ಕಬ್ಜಾ ಕೊಟ್ಟರೆ ನಾವು ಇಮಿಡಿಯೇಟ್ ಟೆಂಡರ್ ಕರಿತೀವಿ, ಇಮಿಡಿಯೇಟ್ಲಿ ಕೆಲಸ ಸ್ಟಾರ್ಟ್ ಮಾಡ್ತೀವಿ. ಇದು ಡಿಲೇ ಆದಂಗೆ ನಮ್ಮದು ಡಿಲೇ ಆಗ್ತದೆ ಅನ್ನುವಂಥ ಮಾತನ್ನು ಹೇಳಿದ್ರು. ಅದನ್ನು ಬೇರೆ ಯಾರು ಹೇಳ್ಬೇಕು ಅದು ಹೇಳಿದೆ. ಆದರೂ ಸರ್ಕಾರ ಸೈಲೆಂಟ್ ಆಗಿದೆ. ಇದರಲ್ಲಿ ಸೈಲೆಂಟ್, ಏನೋ ಒಂದು ಉತ್ತರ ಕೊಡ್ತಾ ಇಲ್ಲ. IAS officer ಕೇಳಿದ್ರೆ ನೋಡ್ತೀನಿ ರೀ, ಫೈಲ್ ತೆಗೆದು ನೋಡ್ತೀನಿ ಅಂತ ಹೇಳ್ತಾರೆ. ಈ ರೀತಿ ಪರಿಸ್ಥಿತಿ ಯಾವಾಗೂ ನನ್ನ ಲೈಫ್ನಲ್ಲಿ, ನನ್ನ ರಾಜಕಾರಣದಲ್ಲಿ ನಾನು ನೋಡಲಿಲ್ಲ. ಮತ್ತು ಇದರಾಗಿ ಇನ್ನೊಂದು ಇಶ್ಯೂ, ಬೆಳಗಾವಿ ಸ್ಮಾರ್ಟ್ ಸಿಟಿದು, ಸ್ಮಾರ್ಟ್ ಸಿಟಿ ಮಿಷನ್ 2 ಇಲ್ಲೇನಿದೆ, ಇಲ್ಲಿ ಒಂದು ಯೋಜನೆ ಇದೆ, ಬೆಳಗಾವಿ ನಗರದ ಘನತ್ಯಾಜ್ಯ ವಿಲೇವಾರಿ ಕುರಿತು ವಿಶ್ವಾಸ ಯೋಜನೆಯಡಿ 135 ಕೋಟಿ ಹಣ ಮಂಜೂರಾಗಿದೆ, 135 ಕೋಟಿ. ಆದರೆ ಒಂದಿಲ್ಲೊಂದು ಕಾರಣದ ಮೇಲೆ ಅದು ಅನುಷ್ಠಾನ ಆಗಲೇ ಇಲ್ಲ. ಹೀಗಾಗಿ ಎಲ್ಲಿವರೆಗೆ ಬಂದಂದ್ರೆ ಇವತ್ತು ಅದು ವಾಪಸ್ ಹಣ ವಾಪಸ್ ಹೋಗುವಂಥ ಪರಿಸ್ಥಿತಿ ಬಂದದ್ದು. 135 ಕೋಟಿ ಘನತ್ಯಾಜ್ಯ ವೇಸ್ಟ್ ಮ್ಯಾನೇಜ್ಮೆಂಟ್ ಅದ್ರ ಸಲುವಾಗಿ ಇದ್ದಂಥದ್ದು ಉಪಯೋಗ ಮಾಡಲೇ ಇಲ್ಲ. ಯಾವ 3-4 ವರ್ಷ ಹಿಂದೆ ಬಂದದೆ ಸೆಂಟ್ರಲ್ ಗೌರ್ಮೆಂಟಿದ್ದು 135 ಕೋಟಿ, ಅದು ವಾಪಸ್ ಹೋಗುವಂಥ ಪರಿಸ್ಥಿತಿ ಬಂದದ್ದು. ಇನ್ನು ಅಮೃತ್ 1 ಯೋಜನೆ ಹಲಗಾ ಗ್ರಾಮದೊಳಗೆ ಈ STP sewerage treatment plant ಈಗಾಗಲೇ 70% ಕಟ್ಟಡ ಮುಗಿದು ಹೋಗಿದೆ, ಎಲ್ಲ ಆಗಿದೆ. ಅಲ್ಲಿ ರೈತರು ನಮಗೆ ಹೆಚ್ಚಿನ ಪರಿಹಾರ ಬೇಕು ಅಂತ ಹೇಳಿ ಏನೊಂದು ಫೈಟ್ ಮಾಡಿದರು. ಆ ಹಿನ್ನೆಲೆಯಲ್ಲಿ ಇಲ್ಲಿನೂ ಸಹಿತ ಪ್ರಸ್ತಾವನೆ ಹೋಯಿತು DC ಇಂದ, ಇಲ್ಲಿ ನಮ್ಮ ಸ್ಥಳೀಯ ಶಾಸಕರು ಎಲ್ಲರಿಂದ ಹೋದ್ಮೇಲೆ ಅದಕ್ಕೀಗ ರಾಜ್ಯ ಸರ್ಕಾರ ಮೊನ್ನೆ ಕ್ಯಾಬಿನೆಟ್ 16/9ಕ್ಕೆ ಆರ್ಡರ್ ಮಾಡಿದ್ದಾರೆ. ಕ್ಯಾಬಿನೆಟ್ ಡಿಸಿಷನ್ ಆಯಿತು, ಇದು ಎನ್ಹಾನ್ಸ್ಡ್ ಅವ್ರಿಗೆ ಪರಿಹಾರಧನ ಕೊಡಬೇಕು ಅನ್ನುವಂಥದ್ದಾಗಿ ಸುಮಾರು 21 ಕೋಟಿ ಹಣ ರಿಲೀಸ್ ಮಾಡಬೇಕು. ಏನು ಡಿಫ್ರೆನ್ಸ್ ಇದೆ ಅಲ್ಲ, ಮೊದಲೇನು ಕಾಂಪನ್ಸೇಷನ್ ಕೊಡಬೇಕಂತ ಮಾಡಿದ್ರು, ಈಗ ಎನ್ಹಾನ್ಸ್ಡ್ ಏನಿದೆ ಆ ಡಿಫರೆನ್ಸ್ 21 ಕೋಟಿ ಆಕತ್ತೆ, 19 ಎಕರೆ. ಆ 21 ಕೋಟಿ ಹಣ ಅಲ್ಲಿ ಗೌರ್ಮೆಂಟ್ ಆರ್ಡರ್ ಇದೆ 16/9, ಎಲ್ಲ 9 ತಿಂಗಳಲ್ಲಿ ಆರ್ಡರ್ ಆಗಿದ್ವಿ ಎಲ್ಲ 16/9ಕ್ಕೆ. ಆದರೂ ಇವತ್ತು ನವೆಂಬರ್ ಎಂಡಿಗೆ ಬಂದರೂ ಸದ್ಯಕ್ಕೆ ಇನ್ನೂವರೆಗೆ ಆ ಒಂದು 21 ಕೋಟಿ ಹಣ ಬಿಡುಗಡೆ ಆಗಿಲ್ಲ. ಇದು ಕಾರಣ ಏನು? ಸಂಬಂಧಪಟ್ಟಂಥ ಆಫೀಸವರು ಎಲ್ಲರಿಗೂ ಮಾತಾಡಿದ್ರು, ಯಾರೂ ಕರೆಕ್ಟ್ ಉತ್ತರ ಕೊಡ್ತಾ ಇಲ್ಲ. ನನಗೆ ವಿಚಿತ್ರ ಅನಿಸುತ್ತೆ, ಎಲ್ಲಾದ್ರೂ ಸ್ಪಷ್ಟತೆ ಬೇಕಲ್ಲ, ಏನೂ ಇಲ್ಲ, ಅದು ಹಾಗೆ ಪೆಂಡಿಂಗ್ ಇದೆ. 21 ಕೋಟಿ ಬರಲಿಲ್ಲ. ಇನ್ನು ಇನ್ನೊಂದು ಇಂಪಾರ್ಟೆಂಟ್ ಅಮೃತ 2 ಯೋಜನೆ, ಅಮೃತ 2ನೇ ಹಂತದ್ದು. ಅದರಲ್ಲಿ ಬೆಳಗಾವಿ ನಗರಕ್ಕೆ ಒಂದು ಕೆರೆಗಳ ಪುನಶ್ಚೇತನ ಮತ್ತು ಉದ್ಯಾನವನ ಸುಧಾರಣೆ, ಇದರ ಸಲುವಾಗಿ ಎಷ್ಟು ನೋಡಿ, ಈ ಇದರಲ್ಲಿ 7 ಕೆರೆ, ಕೋಟೆ ಕೆರೆ, ಕಾಲಾ ತಲಾವ್, ಅಲ್ಲವರಾಡ್ ಕೆರೆ, ರಾಮತೀರ್ಥ ಕೆರೆ, ಬಸವನ ಕುರ್ಚಿ ಕೆರೆ, ಮುತ್ಯಾನಟ್ಟಿ ಕೆರೆ, ಇದರ ಸಲುವಾಗಿ 29 ಕೋಟಿ 45 ಲಕ್ಷ.
ಮತ್ತು 7 ಉದ್ಯಾನವನ, ಶಿವಬಸವ ನಗರ ಉದ್ಯಾನವನ, ಜಾಧವ್ ನಗರ ಉದ್ಯಾನವನ, ಪ್ರಗತಿ ಉದ್ಯಾನವನ, ಹನುಮಾನ್ ನಗರ 2ನೇ ಸ್ಟೇಜ್ ಉದ್ಯಾನವನ, ಶ್ರೀನಗರ ಉದ್ಯಾನವನ, ಮಹಾಂತೇಶ್ ನಗರ ಉದ್ಯಾನವನ, ಶಿವಬಸ ಕಾರಂಜಿ ಮಠ ಎದುರಿಗೆ ಉದ್ಯಾನವನ. ಇಷ್ಟು ಈಗ ಇದು 4-5 ವರ್ಷದಿಂದ ಬಂದದ್ದು ಹಣ ಇದು. ಇದ್ರ ಸಲುವಾಗಿ ಸದ್ಯಕ್ಕೆ ಸುಮಾರು ಒಂದೊಂದು ಇದಕ್ಕೆ ಗಾರ್ಡನ್ಗೆ 5 ಕೋಟಿ ಅಂತ ಒಟ್ಟು 39 ಕೋಟಿ, ಟೋಟಲ್ 39 ಕೋಟಿ 45 ಲಕ್ಷ, ಅಂದ್ರೆ ಅಂದಾಜು 40 ಕೋಟಿ. ಇದು ಉಪಯೋಗ ಮಾಡಲಿಲ್ಲ ರೀ ನೀವು. ಎಲ್ಲ ಇದು ಅಧಿಕಾರ ಇದೆ, ಎಲ್ಲ ಇದೆ, ಹಣ ಬಂದು ಬಿದ್ದದೆ. ಯಾಕೆ ಮಾಡಿ ನಾನು ದಿಶಾ ಮೀಟಿಂಗ್ದಾಗ ಇದು ಕಮಿಷನ್ ಕೇಳಿದಾಗ ಇದು ಹೊರಗಡೆ ಬಂತಿದ್ದು, ಇಲ್ರಿ DPR ready ಮಾಡಕ್ಕೆ ಒಬ್ರು ಕೊಟ್ಟಿದ್ದೇವೆ, ಅವ್ರು ಲೇಟ್ ಮಾಡಕತ್ತಾರೆ. ಅಲ್ರಿ ನೀವೇನು ಮಾಡ್ತೀರಿ ಅಂತ ನನ್ನ ಗಮನಕ್ಕೆ ತರಬೇಕಲ್ಲ. ನಾನು ಇಮಿಡಿಯೇಟ್ಲಿ ಮತ್ತೆ ಅವ್ರು ಕರೆದು ಯಾರು DPR ready ಯಾರು ಕೊಟ್ಟಿದ್ರಲ್ಲ ಅವ್ರು ಕರೆದೆ. 6 ತಿಂಗಳಿಂದ ಅಲ್ಲೇ ಪೆಂಡಿಂಗ್ ಫೈಲು, ಯಾರು ಫಾಲೋ ಅಪ್ ಮಾಡೋರಿಲ್ಲ. ಹೀಗಾಗಿ ಈ ರೀತಿ ಇದ್ದಾಗ ಆ ಅಮೌಂಟ್ 40 ಕೋಟಿನೂ ಹೋಗ್ತದಲ್ಲ. ಬೆಳಗಾವಿನವ್ರಿಗೆ ಇಷ್ಟೊಂದು ಕೆರೆಗಳ ಡೆವಲಪ್ಮೆಂಟು, ಗಾರ್ಡನ್ಗಳ ಡೆವಲಪ್ಮೆಂಟ್ ಆದರೆ ಅದು ಕೇಂದ್ರ ಸರ್ಕಾರದ ಹಣ ಎಷ್ಟು ಒಳ್ಳೇದಾಗ್ತದೆ, ಎಷ್ಟು ಸುಂದರ ಆಗ್ತದೆ ಬೆಳಗಾವಿ ನಗರ. ಅದನ್ನು ಮಾಡಲಿಲ್ಲ. ಅದು ಸಹಿತ ಇವತ್ತು ಹಾಗೆ ಪೆಂಡಿಂಗ್ ಇದೆ. ಅದಕ್ಕಾಗಿ ಅದನ್ನೂ ಇನ್ಸಿಸ್ಟ್ ಮಾಡಿದರೆ ಅದನ್ನು ಈಗ ಮುಖ್ಯಮಂತ್ರಿ ಗಮನಕ್ಕೆ ತೊಗೊಂಡ್ಬರ್ತಾ ಇದೆ. ಮತ್ತು ಇದರ ಜೊತೆಗೆ ಭಾಳ ಮುಖ್ಯವಾಗಿ ಇನ್ನೊಂದು, ಇವತ್ತು ಸವದತ್ತಿ ಯಲ್ಲಮ್ಮನ ಗುಡ್ಡದ್ದು HK ಪಾಟೀಲರು ಎಲ್ಲರೂ ರಾಜ್ಯ ಸರ್ಕಾರ ಮುಖ್ಯಮಂತ್ರಿನೇ ಒಂದು ಕಾರ್ಯಕ್ರಮ ಬಂದಾಗ ಇದನ್ನ ರೇಣುಕಾ ಯಲ್ಲಮ್ಮ ದೇವಸ್ಥಾನವನ್ನು ಒಂದು ತಿರುಪತಿ ಮಾದರಿಯಲ್ಲಿ ಡೆವಲಪ್ಮೆಂಟ್ ಮಾಡ್ತೀವಿ ಅಂತ ಹೇಳಿ ಮೊನ್ನೆ ನಾವು ಹಿಂದೊಮ್ಮೆ ತೋರಿಸಿದ್ದೆ ನಿಮಗೆ ಡಿಫರೆನ್ಸ್. ಅವರು ರಾಜ್ಯಪಾಲರ ಭಾಷಣದಲ್ಲಿ ಅದರ ಜೊತೆಗೆ ಬಜೆಟ್ನಲ್ಲಿ ಮೊದಲು 300 ಕೋಟಿ ಅಂತ ಪ್ರಸ್ತಾಪ ಮಾಡಿದ್ರು. 300 ಕೋಟಿ ಹಣ ಅದರ ಕೇಂದ್ರ ಸರ್ಕಾರ ಬಂದಿದ್ದು ಹೇಳೇ ಇಲ್ಲ. ಆಮೇಲೆ ಮುಂದೆ ಅದನ್ನ ಬಿಟ್ಟು ಮೊದಲೇ ನಾನು DC ಕೂಡ ಮೀಟಿಂಗ್ ಮಾಡುವಾಗ ಬರೀ 118 ಕೋಟಿ, ನಾವು ಏನು ನಾನು 100 ಕೋಟಿ ಅಂತ ತೊಗೊಂಬಂದಿದ್ದೆ, ಮಂಗಳ ಅಂಗಡಿ ಇದ್ದಾಗ ಒಂದು 18 ಕೋಟಿ, 118 ಕೋಟಿ ಕೇಂದ್ರ ಸರ್ಕಾರ ಬಂದದ್ದು. ಅದಕ್ಕೆ ನಮ್ಮದು ಏನೋ ಒಂದು ಕಾಂಟ್ರಿಬ್ಯೂಷನ್ ಇರಬೇಕನ್ನುವಂಥ ದೃಷ್ಟಿಯಿಂದ 300 ಕೋಟಿ ಪ್ರಾಜೆಕ್ಟ್ ಅನೌನ್ಸ್ ಮಾಡಿದ್ವಿ. ರಾಜ್ಯ ಸರ್ಕಾರ ಇಲ್ಲಿವರೆಗೆ ಒಂದು ಪೈಸಾ ಕೊಡಲಿಲ್ಲ. ಕೊನೆಗೆ 215 ಕೋಟಿ ಪ್ರಾಜೆಕ್ಟ್ ರೆಡಿ ಮಾಡಿ ಅದರಲ್ಲಿ 118 ಕೋಟಿ ಕೇಂದ್ರ ಸರ್ಕಾರದ್ದು ಮತ್ತು ಇನ್ನೊಂದು 85 ಕೋಟಿ ಅಷ್ಟು ಅಮೌಂಟು ಬ್ಯಾಲೆನ್ಸ್ ಅಮೌಂಟ್ ಏನಿದೆಯಲ್ಲ ಅದು ಎಲ್ಲಮ್ಮನ ಗುಡ್ದು ಭಕ್ತರು ಏನು ಕಾಣಿಕೆ ಕೊಟ್ಟಿದ್ದಾರಲ್ಲ ಹುಂಡಿ ಹಣ ತಗೋದು, ಅದಕ್ಕೆ ಅಪ್ರೂವಲ್ ಕೊಟ್ಟು ಅದನ್ನೂ ಸೇರಿಸಿ 215 ಕೋಟಿ. ಓಕೆ, ಅದನ್ನು ಮಾಡಿ, ನಿಮ್ಮದು ಇರಲಿ, ಎಲ್ಲಮ್ಮ ಗುಡ್ಡದ ಭಕ್ತರದ್ದು ಹಣ ಇರಲಿ, ನಮ್ದೇನು ತಕರಾರಿಲ್ಲ. ಅದು ಜನ ನೋಡ್ತಾ ಇದ್ದಾರೆ, ಎಲ್ಲ ಕಡೆ ಕೇಳ್ತಾ ಇದ್ದಾರೆ ಯಾವಾಗ ಕೆಲಸ ಚಾಲೂ ಮಾಡ್ತೀರಿ ಅಂತೇಳಿ. ನಾನು 2-3 ಸಲ ಮೀಟಿಂಗ್ ಕರೆದೆ, ಅವ್ರದ್ದು DC meeting ಕರೆದೆ, ಆಮೇಲೆ ಅಲ್ಲಿ ಪ್ರಾಧಿಕಾರದ ಅಧ್ಯಕ್ಷರು, ಆಫೀಸರ್ಸ್ ಎಲ್ಲ ಮೀಟಿಂಗ್ ಕರೆದೆ, ಎಲ್ಲ ರೆಡಿ ಅದಾರ. ಎಲ್ಲಿವರೆಗೆ ಮೊದಲು ಒಂದು 10 ಕೋಟಿ ಈ ನಿರ್ಮಿತಿ ಕೇಂದ್ರ ಮುಖಾಂತರ ಪ್ರಾರಂಭ ಮಾಡ್ಬೇಕಂತ ಹೇಳಿ ಜಿಲ್ಲಾಧಿಕಾರಿಗಳು ನಿರ್ಧಾರ ಕೈಗೊಂಡು, ಯಾಕಂದ್ರೆ ಅವರ ಅಧ್ಯಕ್ಷ, ನಾನು ಅಲ್ಲಿ ಶಾಸಕರು ಹೋಗಿ ಭೂಮಿ ಪೂಜೆ ಮಾಡುವ ನಿರ್ಧಾರ ಆಗಿತ್ತು 2 ತಿಂಗಳಿಂದ, ಮತ್ತು ಅದು ಮುಂದೋಯ್ತು.
ಆಮೇಲೆ ಅಲ್ಲಿ ಏನಾಗೈತಿ, ಪ್ರವಾಸೋದ್ಯಮ ಮತ್ತು ಮುಜರಾಯಿ ಇನ್ ಫೈಟಿಂಗ್, ಯಾರು ಟೆಂಡರ್ ತೆಗೆದ್ರು, ಯಾರು ಅದಕ್ಕೆ ಲೀಡ್ ತಗೋಬೇಕು. ಈಗ ಇಬ್ಬರು ಕೂಡಿ PW ಕೊಟ್ಟಿದ್ದಾರೆ. PW ಒಂದು ಕಂಡೀಷನ್ ಹಾಕ್ಯಾರ, ಏನಂತಂದ್ರೆ ಈ 215 ಕೋಟಿ PW executive engineer ಅಕೌಂಟಿಗೆ ಜಮಾ ಆದರೆ ನಮ್ಮ ಮುಂದೆ ಟೆಂಡರ್ ಕರಿತೀನಿ ಅಂತ. ಇವ್ರೊಳಗೆ ಇನ್ ಫೈಟಿಂಗ್, ಇಲ್ಲಿ CM DCM ಒಂದ್ ಕಡೆ ಇನ್ ಫೈಟಿಂಗು, ಇಲ್ಲಿ ಡಿಪಾರ್ಟ್ಮೆಂಟ್ ಡಿಪಾರ್ಟ್ಮೆಂಟು ಇನ್ ಫೈಟಿಂಗ್. ಇದರಿಂದ ಏನಾಗ್ತದೆ, ಅಭಿವೃದ್ಧಿ ಕುಂಠಿತ ಆಗ್ತದೆ. ಈಗ ಒಂದು 2-3 ತಿಂಗಳಿಂದ ಕೆಲಸ ಸ್ಟಾರ್ಟ್ ಮಾಡ್ಬೇಕಾಯ್ತು, ಟೆಂಡರ್ ಪ್ರೊಸೆಸ್ ಆಗ್ಬೇಕಾಯ್ತು. ಇವತ್ತಿಗೂ ಒಂದು ಪೈಸಾದಷ್ಟು ಟೆಂಡರ್ ಪ್ರೊಸೆಸ್ ನಡೆದಿಲ್ಲ. ಕಂಪ್ಲೀಟ್ ಆಸ್ it 215 ಕೋಟಿ ಅಲ್ಲಿ ಪೆಂಡಿಂಗ್ ಇದೆ, 118 ಕೋಟಿ ಅಲ್ಲಿ ಬಂದಿದ್ದು ಅಕೌಂಟ್ನಾಗ ಜಮಾ ಇದೆ, ಇವ್ರದ್ದು 87 ಕೋಟಿ ಅಲ್ಲೇ ಇದೆ. ಹೀಗಾಗಿ ಇದು ಸಹಿತ ಈ ಸೌದತ್ತಿ ಎಲ್ಲಮ್ಮ, ರೇಣುಕಾ ಎಲ್ಲಮ್ಮದು ಏನು ಜನ ನಿರೀಕ್ಷೆ ಇಟ್ಟಿದ್ರು, ಆದಷ್ಟು ಬೇಗನೆ ಅಭಿವೃದ್ಧಿ ಆಗ್ಬೇಕಂತೇಳಿ ಅಲ್ಲಿ ಕ್ಲೀನಿಂಗ್ ಗೀನಿಂಗ್ ಬಿಟ್ಟರೆ ಮತ್ತೆ ಏನು ಮಾಡಲಿಲ್ಲ. ಅದಕ್ಕಾಗಿ ನಾವು ಒತ್ತಾಯ ಮಾಡ್ತಾ ಇದ್ದೇನೆ. ಈ ರೀತಿ ಹಲವಾರು ವಿಚಾರಕ್ಕೆ ಸಂಬಂಧಪಟ್ಟಂತೆ ಈ ರೀತಿ ಒಂದು ಡಿಲೇ ಟ್ಯಾಕ್ಟಿಸ್ ನಡೀತಾ ಇದೆ. ಮತ್ತು ಇದು ಯಾಕಂದ್ರೆ ಸರ್ಕಾರದ ಅಸ್ತಿತ್ವ ಹೋದಾಗ, ಸರ್ಕಾರದ ಜೀವಂತಿಕೆ ಹೋದಾಗ, ಮುಖ್ಯಮಂತ್ರಿಗಳು ಮತ್ತು ಉಪಮುಖ್ಯಮಂತ್ರಿಗಳ ನಡುವೆ ಇನ್ ಫೈಟಿಂಗ್ ನಡೆದಾಗ ಈ ರೀತಿಯಾದಂಥ ಒಂದು ಸರ್ಕಾರ ಆಗಲೇ ಆ ಸರ್ಕಾರ ಈ ರೀತಿ ನಡೀತಿದೆ ಅನ್ನುವಂಥದ್ದು. ಇಲ್ಲೇ ಕೋಟೆ ನನಗಿಲ್ಲಿ ಜಿಲ್ಲಾ ಕ್ರೀಡಾಂಗಣ ರಾಮತೀರ್ಥ ನಗರದ್ದು ಅದು ಸ್ಥಗಿತ ಆಗಿದೆ ಅಂತೇಳಿ ಈ ರೀತಿ ಭಾಳಷ್ಟು ಅದಾವ. ಇನ್ನೂ ನಾನು ಇವು ಕೆಲವು ಇಂಪಾರ್ಟೆಂಟ್ ಮಾತ್ರ ತೆಗೆದುಕೊಂಡಿದ್ದೀನಿ. ಇನ್ನೂ ಹಲವಾರು ವಿಚಾರಕ್ಕೆ ಹೋದರೆ ಭಾಳಷ್ಟು ಇವತ್ತು ಬೆನ್ನ ಹತ್ತಿ ನಾವು ಮಾಡ್ಬೇಕು. ಈಗ ಬೈಪಾಸು ಬೆನ್ನ ಹತ್ತಿದಾಗ ಸ್ಟಾರ್ಟ್ ಆಗ್ತದೆ ವರ್ಕ್. ರಿಂಗ್ ರೋಡ್ದು ಆಲ್ಮೋಸ್ಟ್ ಲ್ಯಾಂಡ್ ಅಕ್ವಿಷನ್ ಮುಗಿದದು, ಅದು ಸ್ಟಾರ್ಟ್ ಆಗ್ತದೆ ಈಗ ಆದಷ್ಟು ಬೇಗನೆ. ಆದರೆ ಇವು ಕೆಲವೊಂದು ರೈಲ್ವೆ ಯೋಜನೆ, ಇದು ರೇಣುಕಾ ಎಲ್ಲಮ್ಮ, ಘನತ್ಯಾಜ್ಯ ವಯಸ್ಸು ಮತ್ತು ಸಾಫ್ಟ್ ಇದು STP plant, ಇವೆಲ್ಲ ಇಂಪಾರ್ಟೆಂಟ್. STP plant ಅಂದ್ರೆ ಭಾಳ ಇಂಪಾರ್ಟೆಂಟ್. ಅದಾದರೆ ನಮ್ಮ ಲೇಔಟ್ಗಳಿಗೆ ಒಳ್ಳೆಯ ಅನುಕೂಲ ಆಗ್ತದೆ. ಎಲ್ಲವೂ ಸಹಿತ ಆ ಸಿವರೇಜ್ ವಾಟರು ಅಲ್ಲಿ ಹೋಗಿ ಜಾಯಿನ್ ಆತಂದರೆ UGD system 100% ಸರಿ ಆಗ್ತದೆ ನಮ್ದು ಬೆಳಗಾವಿದು. ಅದನ್ನು ಮಾಡಲಿಕ್ಕೆ ತಯಾರಿಲ್ಲ. ಈ ರೀತಿಯಾದಂಥ ಪರಿಸ್ಥಿತಿ ಇವತ್ತು ರಾಜ್ಯದಿದೆ. ಇದಕ್ಕೆ ಇನ್ ಫೈಟಿಂಗ್ಗೆ ಕಾರಣ ಅಡ್ಮಿನಿಸ್ಟ್ರೇಷನ್ ಕೊಲ್ಯಾಪ್ಸ್ ಆಗಿದೆ. ಇನ್ ಫೈಟಿಂಗ್ ಈಗಾಗಲೇ ಒಂದು 2-3 ತಿಂಗಳದಾಗಿತ್ತು. ಸಿದ್ದರಾಮಯ್ಯವರು ಈ ಅವಧಿಯಲ್ಲಿ, ಯಾಕಂದ್ರೆ ಇವ್ರಿಗೆ ಈ ಹಣ ಬಿಡುಗಡೆ ಕೇಳಿದಲ್ಲ ನಾನು, ಕೆಲವರು ಇಂಡೈರೆಕ್ಟ್ಲಿ ಬೇರೆ ಬೇರೆ ಟೆಕ್ನಿಕಲ್ ಕಾರಣ ಹೇಳ್ತಾರೆ. ಅದಕ್ಕೆ ನಿಜವಾದ ಕಾರಣ ಅಂತಂದ್ರೆ ಖಜಾನೆಯಲ್ಲಿ ಹಣ ಇಲ್ಲ. ಇವ್ರ ಗ್ಯಾರಂಟಿ ಸಲುವಾಗಿ ಸುಮಾರು 50,000 ರಿಂದ 60,000 ಕೋಟಿ ಖರ್ಚು ಮಾಡ್ತಾ ಇದ್ದಾರೆ. ಇಂಥ ಯೋಜನೆಗಳಿಗೆ ಇವತ್ತು ಲ್ಯಾಂಡ್ ಅಕ್ವಿಷನ್, ಇಂಥ ಯೋಜನೆಗಳಿಗೆ ಹಣ ಬಿಡುಗಡೆ ಮಾಡಲಿಕ್ಕೆ ಅವ್ರ ಕಡೆ ಒಂದು ಪೈಸಾ ಇಲ್ಲ. ಅದರಿಂದ ಇವೆಲ್ಲ ಕೆಲಸ ಕಾರ್ಯಗಳು ನಿಲ್ತಾ ಇದ್ದಾವೆ. ನಾನು ನಿತಿನ್ ಗಡ್ಕರಿ ಕಡೆ ಇತ್ತೀಚೆಗೆ 2-3 ಸಲ ಹೋದಾಗ ಅವ್ರು ಒಂದು ಮಾತನ್ನು ಹೇಳಿದರು. ಅವ್ರು ಏನಂದ್ರೆ, ಜಗದೀಶ್ ಶೆಟ್ಟರೆ, ನಿಮ್ಮ ಕರ್ನಾಟಕಕ್ಕೆ, ನಿಮ್ಮ ಭಾಗಕ್ಕೆ ಇನ್ನೂ ಲಕ್ಷಾಂತರ ಕೋಟಿ ರೋಡಿಗೆ ಹಣ ಮಂಜೂರು ಮಾಡ್ಲಿಕ್ಕೆ ತಯಾರು, ಹೊಸ ಹೊಸ ರಸ್ತೆಗಳನ್ನು ಮಾಡ್ಲಿಕ್ಕೆ ತಯಾರಿದ್ದೀವಿ. ಆದ್ರೆ ನಿಮ್ಮ ಮುಖ್ಯಮಂತ್ರಿ ಹೇಳ್ರಿ, ಈ ಭೂ ಸ್ವಾಧೀನ ಮಾಡಿಕೊಡುವಂಥ ಪ್ರೊಸೆಸ್ ಬೇಗನೆ ಮಾಡಿಕೊಟ್ರೆ ಇನ್ನೂ ಹೆಚ್ಚು ಹಣ ನಾನು ಕೊಡ್ತೀನಿ, ಇನ್ನೂ ಹೆಚ್ಚು ರೋಡ್ಗಳನ್ನು ಮಂಜೂರು ಮಾಡ್ತೀನಿ ಅಂತ ಹೇಳಿ. ಅದು ಇನ್ನೂ ಮತ್ತೆ ಎಲ್ಲಿವರೆಗೆ ಅವರು ಬರೇ ನಮಗೆ ನಾವು ಹೋದಲ್ಲೇ ಹೇಳಿಲ್ಲ, ಮುಖ್ಯಮಂತ್ರಿಗಳಿದ್ದಂಥ ಸಭೆಯಲ್ಲಿ ಸಹಿತ ಅಥವಾ ಅಲ್ಲಿ ಸಚಿವರು ಇದ್ದಂಥ ಸಂದರ್ಭ, PW minister ಇದ್ದಂಥ ಸಂದರ್ಭದಲ್ಲಿ ಅವ್ರಿಗೆ ಹೇಳಿದ್ದಾರೆ, ನೀವು ಭೂ ಸ್ವಾಧೀನ ಲಘುನ ಮಾಡಿಕೊಡ್ರಿ, ನಾ ಇನ್ನೂ ಹೆಚ್ಚು ನಿಮ್ಗೆ ಹಣ ಕೊಡ್ತೀನಿ, ಹೆಚ್ಚು ರಸ್ತೆಗಳನ್ನು ನಿರ್ಮಾಣ ಮಾಡಲಿಕ್ಕೆ ಅವಕಾಶ ಕೊಡ್ತೀನಿ ಅಂತೇಳಿ. ಇಲ್ಲ.